Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ಲೆಹೆಂಗಾಕ್ಕೆ ಸ್ಟಿಚ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಲೆಹೆಂಗಾ ಬ್ಲೌಸ್ ಇದು ಯಾವ ರೀತಿ ಇದೆ ಅನ್ನೋದನ್ನು ನೋಡಿ. ತುಂಬ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ಸ್ನೇಹಿತರೆ, ಆದರೆ ಏನು ಮಾಡೋದು, ನನಗೆ ವೀಡಿಯೋ ಮಾಡೋದಕ್ಕೆ ಟೈಮ್ ಆಗ್ತಿಲ್ಲ. ವೀಡಿಯೋ ಮಾಡಿರೋದನ್ನು ಎಡಿಟ್ ಮಾಡೋಕ್ಕೂ ಟೈಮ್ ಆಗ್ತಿಲ್ಲ, ಆ ರೀತಿ ಆಗಿದೆ ನೋಡಿ. ನಾನು ವರ್ಕು ಬಂದಿರೋ ಪಕ್ಕದಲ್ಲೇ ಈ ರೀತಿ ಸ್ಟಿಚ್ನ ಹಾಕಬೇಕು. ನಿಮಗೆ ಬೇಕು ಅಂದರೆ ಸಿಂಗಲ್ ಫುಟ್ ಬೇಕಿದ್ದರೂ ಹಾಕ್ಬೋದು. ನಾನು ಇದು ಡಬಲ್ ಫುಟೇ, ಆದರೆ ಸ್ಪ್ರಿಂಗ್ ಇರೋದ್ರಿಂದ ಅದೇ ರೀತಿ ಸಿಂಗಲ್ ಫುಟ್ಟಲ್ಲಿ ಯಾವ ಥರ ಬರುತ್ತೋ ಅದೇ ರೀತಿ ಬರುತ್ತೆ. ಈ ರೀತಿ ನೀಟಾಗಿ ಸ್ಟಿಚ್ನ ಹಾಕಬೇಕು. ಸ್ಟಿಚ್ ಹಾಕ್ಕೊಂಡು ನಾವು ನೆಕ್ನ ಈ ರೀತಿ 1/4 ಇಂಚ್ ಗ್ಯಾಪಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ನಾವು ನೀಟಾಗಿ ನಾಚ್ ಹಾಕಬೇಕು. ನೀಟಾಗಿ ನಾಚ್ ಹಾಕ್ಕೊಂಡು ಅದನ್ನು ಮತ್ತೆ ಸೀದಾ ಮಾಡ್ಕೋಬೇಕು. ನಾವು ಇದು ಸ್ಯಾಟಿನ್ ಕ್ಲಾತ್ ಆಗಿರೋದ್ರಿಂದ ತುಂಬ ಜರುಗಾಡ್ತಿರುತ್ತೆ. ಈ ರೀತಿ ಜರುಗಾಡಬಾರ್ದು ಅಂತ ಅಂದರೆ ನೀಟಾಗಿ ಲೈನಿಂಗ್ನ ಹಾಕಿ ಗುಂಡು ಪಿನ್ ಹಾಕೊಂಡ್ರೆ ಎಲ್ಲೂ ಜರುಗಾಡಲ್ಲ, ನೀಟಾಗಿ ಬರುತ್ತೆ ನೋಡಿ. ಈ ರೀತಿ ನಾನು ಸ್ಟಿಚ್ಚ ಸೀದಾ ಮಾಡ್ಕೊಂಡು ಸ್ಟಿಚ್ ಹಾಕ್ತಿದ್ದೀನಿ. ಈ ರೀತಿ ಸ್ಟಿಚ್ ಹಾಕೋದ್ರಿಂದ ಸ್ಟಿಫಾಗಿ ನೀಟಾಗಿ ಇರುತ್ತೆ. ಈ ರೀತಿ ನೀಟಾಗಿ ಸ್ಟಿಚ್ ಹಾಕಬೇಕು. ನಾನು ಇಲ್ಲಿ ಸಪ್ರೇಟ್ ಮಾಡ್ಕೊಂಡಿಲ್ಲ, ಯಾಕೆ ಅಂದರೆ ತುಂಬ ಬಟ್ಟೆ ಕಡಿಮೆ ಇರೋದ್ರಿಂದ ನಾನಿಲ್ಲಿ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಂಡಿಲ್ಲ. ಈ ರೀತಿ ಕಟ್ ಮಾಡ್ಕೊಂಡು ಲೈನಿಂಗ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದರಲ್ಲೇ ಸೈಡಲ್ಲಿ ತೋಳಿಗೂ ಸಹ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಕಟ್ ಮಾಡಿದ್ರೆ ಕ್ಲಾತು ಸಾಲ್ಟೇಜ್ ಬರುತ್ತೆ ಅಂತ ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ರೀತಿ ಸ್ಟಿಚ್ ಮಾಡಿದ ಮೇಲೆ ಎಕ್ಸ್ಟ್ರಾ ಬಂದಿರೋಂತಹ ಕ್ಲಾತ್ನ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡು ಬ್ಯಾಕ್ ಪಾರ್ಟು ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. ಬ್ಯಾಕ್ ಪಾರ್ಟು ನೋಡಿ, ಈ ರೀತಿ ಬೋಟ್ ನೆಕ್ ಕೊಟ್ಟು ಓವೆಲ್ ಶೇಪ್ನ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಿದ್ದರೆ ಕ್ಯಾನ್ವಾಸ್ ಬೇಕಿದ್ದರೂ ಅಟ್ಯಾಚ್ ಮಾಡ್ಬೋದು. ನಾನು ಇದಕ್ಕೆ ಕ್ಯಾನ್ವಾಸ್ ಏನು ಅಟ್ಯಾಚ್ ಮಾಡ್ತಿಲ್ಲ, ಅದೇ ರೀತಿಯೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಕ್ಲಾತ್ ಮೇಲೆ ಲೈನಿಂಗ್ ಕ್ಲಾತ್ನ ಹಾಕಿ ನೀಟಾಗಿ ಗುಂಡು ಪಿನ್ ಹಾಕಬೇಕು. ನೋಡಿ, ನಾನು ಎಷ್ಟೊಂದು ಥರ ಗುಂಡು ಪಿನ್ ಹಾಕಿದ್ದೀನಿ, ಯಾಕೆಂದರೆ ಇದು ತುಂಬ ಸಾಫ್ಟು ಕ್ಲಾತು, ಹಂಗಂಗೆ ಜರುಗೋದು. ಹಾಗಾಗಿ ನಾನು ಈ ರೀತಿ ಗುಂಡು ಪಿನ್ ಹಾಕ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ರೀತಿ ಯಾವ ಥರ ನಾವು ಶೇಪ್ ಕಟ್ ಮಾಡ್ಕೊಂಡಿದ್ದೀವೋ ಅದೇ ರೀತಿ ನಾವು ಸ್ಟಿಚಿಂಗ್ನ ಹಾಕ್ಕೊಂಬರ್ಬೇಕು.
ಈ ರೀತಿ ನೀಟಾಗಿ ಸ್ಟಿಚಿಂಗ್ ಹಾಕ್ಕೊಂಡು ಇಲ್ಲೂ ಅಷ್ಟೇ ನಾವು ನೀಟಾಗಿ 1/4 ಇಂಚ್ ಗ್ಯಾಪಲ್ಲಿ ಕ್ಲಾತ್ನ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಯಾವ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ ಅನ್ನೋದನ್ನು. ಬಟ್ಟೆ ನೀಟಾಗಿ ಇಟ್ಕೊಂಡು ಟರ್ನ್ ಮಾಡ್ಕೊತ ಬರಬೇಕು, ಆವಾಗ ನಮ್ಮ ಶೇಪು ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡು ಇದನ್ನು ಅಷ್ಟೇ ನೀಟಾಗಿ ನಾಚ್ ಹಾಕ್ಕೊಂಡು ಅದನ್ನು ಈಗ ಸೀದಾ ಮಾಡ್ಕೋಬೇಕು. ಅಲ್ಲಿ ನಾನು ಇಲ್ಲಿ ಲೂಪ್ ಬರುತ್ತೆ, ಅದನ್ನು ನೀಟಾಗಿ ಒಂದು ಸ್ಕ್ರೂ ಡ್ರೈವರ್ ಸಹಾಯದಿಂದ ಅದನ್ನು ನೀಟಾಗಿ ಟರ್ನ್ ಮಾಡ್ಕೊಂಡು ಇವಾಗ ಮೇನ್ ಫ್ಯಾಬ್ರಿಕ್ಕು ಮೇಲೆ ಇಟ್ಕೊಂಡು ನೀಟಾಗಿ ಒಂದು ಕಿನಾರಿ ಸ್ಟಿಚ್ನ ಹಾಕಬೇಕು. ಈ ರೀತಿ ನೀಟಾಗಿ ಜರುಗಿಸ್ಕೊಂಡು ಸ್ಟಿಚ್ ಹಾಕಬೇಕು. ಇದಕ್ಕೆ ನಾನು ಲೇಸ್ನು ಸಹ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಏಕೆಂದರೆ ಮುಂದಗಡೆ ವರ್ಕ್ ಬಂದು ಬ್ಯಾಕಲ್ಲಿ ಏನೂ ವರ್ಕ್ ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಇದಕ್ಕೆ ನಾನು ಸಿಲ್ವರ್ ಕಲರ್ದು ಲೇಸ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಆ ರೀತಿ ಅಟ್ಯಾಚ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡಬೇಕು. ಲೇಸ್ ಅಟ್ಯಾಚ್ ಮಾಡಬೇಕು ಅಷ್ಟು ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ಲೂಸುಗೆ ಲೇಸ್ನ ಅಟ್ಯಾಚ್ ಮಾಡಬೇಕು, ಎಳೆದು ಕೊಡಬಾರ್ದು. ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಇದಕ್ಕೂ ಸಹ ಎರಡೆರಡನ್ನ ಸ್ಟಿಚ್ಚನ್ನ ಹಾಕಬೇಕು. ಈ ಟರ್ನಿಂಗಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿ ನೀಟಾಗಿ ಕೊಡಬೇಕು. ನೋಡಿ, ಈ ರೀತಿ ಸ್ಟಿಚ್ ಹಾಕಿದ ಮೇಲೆ ನಾನು ಬ್ಯಾಕ್ ಡಾಟ್ ಹಿಡಿತಾ ಇದ್ದೀನಿ. Back dot centre, shoulder centre ಮಾಡ್ಕೊಂಡು ಈ ರೀತಿ ಬ್ಯಾಕ್ ಡಾಟ್ನ ಹಿಡಿತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಿಡಿತಿದ್ದೀನಿ, ಏಕೆಂದರೆ ಅವರು ತುಂಬ ಸಣ್ಣ ಇದ್ದಾರೆ. ಹಂಗಾಗಿ ನಾನು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇಲ್ಲಾಂದರೆ ಪ್ರಿನ್ಸಸ್ ಕಟ್ಟು ಸ್ಟಿಚ್ ಮಾಡ್ಬೋದಿತ್ತು. ಅವ್ರು ಸಣ್ಣ ಇರೋದ್ರಿಂದ ನಾನು ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಬ್ಯಾಕ್ ಹುಕ್ ಬರುತ್ತೆ. ಹಾಗಾಗಿ ಇವಾಗ ನಾನು ರಿಂಗ್ ಪಟ್ಟಿನ ಮಾಡ್ಕೊತಾ ಇದ್ದೀನಿ, ಡಬಲ್ ಪಟ್ಟಿ. ಈ ರೀತಿ ಸ್ಟಿಚ್ ಹಾಕ್ಕೊಬೇಕು.
ಈ ಥರ ಸ್ಟಿಚ್ ಹಾಕಿದ ಮೇಲೆ ಅದೇ ರೀತಿ ನಾವು ಸಿಂಗಲ್ ಪಟ್ಟಿನೂ ಸಹ ಅಟ್ಯಾಚ್ ಮಾಡ್ಕೊಂಡು, ನಾನು ತೋಳು ಎಲ್ಲ ಅಟ್ಯಾಚ್ ಮಾಡಿದ್ದೀನಿ, ಯಾಕೆಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ನಿಮಗೆ ಅಟ್ಯಾಚ್ ಮಾಡೋದನ್ನು ತೋರಿಸಿಲ್ಲ. ಈ ರೀತಿ ನಾವು ಮೇನ್ ಫ್ಯಾಬ್ರಿಕ್ಕಿಗೆ ಇಟ್ಕೊಂಡು ನೀಟಾಗಿ ಮಾರ್ಕ್ ಹಾಕ್ಕೊಂಡು ಈ ರೀತಿ ಸ್ಟಿಚ್ ಹಾಕ್ಕೊಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಲೆಹೆಂಗಾನ ಸ್ಟಿಚ್ ಮಾಡೋದು ಅನ್ನೋದನ್ನು, ಯಾವ ಥರ ಇದೆ ಅನ್ನೋದನ್ನು ನೋಡಿ. ಸ್ಟಿಚಿಂಗ್ ಆದಮೇಲೆ ಯಾವ ಥರ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ.
ಅದೇ ರೀತಿ ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for the watching.